ಇವತ್ತು ಮಾಲೂರು ತಾಲೂಕಲ್ಲಿ ನಮ್ಮ ಸ್ವಾಭಿಮಾನ ಜನತಾ ಪಕ್ಷದ ವತಿಯಿಂದ ನಮ್ಮ ಕೋಲಾರ ಸದಸ್ಯರಾದಂಥ ಮಲ್ಲೇಶ್ ಬಾಬು ಅವರಿಗೆ ಇವತ್ತು ಅಭಿನಂದನೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರಿ. ಹಾಗೆ ಕಾರ್ಯಕರ್ತರು ಕೂಡ ಹಲವಾರು ದಿವಸದಿಂದ ಅವರಿಗೆ ಅಭಿನಂದನೆಗಳು ಸಲ್ಲಿಸಬೇಕು ಅಂತೇಳಿ ಈ ಒಂದು ವಿಚಾರದಿಂದ ಇವತ್ತು ಅಭಿನಂದನೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅವರಿಗೆ ಅಭಿನಂದನೆಗಳು ಸಲ್ಲಿಸೋಂಥದ್ದಾಗಿದೆ. ಹಾಗೆಯೇ ಮಾಲೂರು ತಾಲೂಕಲ್ಲಿ ಇವತ್ತಿನ ದಿವಸ ಕಾರ್ಯಕರ್ತರ ಸಮಸ್ಯೆಗಳನ್ನ ಕೇಳೋಂಥದ್ದಾಗಬೇಕು. ಪ್ರತಿ ತಿಂಗಳಿಗೊಂದ್ಸರಿ, ಎರಡು ತಿಂಗಳಿಗೂ ಒಂದ್ಸರಿ ಅಟ್ಲೀಸ್ಟು ಮಾಲೂರು ತಾಲೂಕಲ್ಲಿ ಜನರ ಒಂದು ಸಮಸ್ಯೆಗಳು ಕೂಡ ಬಗೆಹರಿಸೋಂಥ ಕೆಲಸ ಆಗಬೇಕು ಅಂತೇಳಿ ಅವರಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಅವರು ಕೂಡ ಅದನ್ನು ಪ್ರತಿ ತಿಂಗಳಿಗೊಂದ್ಸರಿ, ಎರಡು ತಿಂಗಳಿಗೊಂದ್ಸರಿ ನಾನು ಈ ಒಂದು ಸಭೆಗಳು ಮಾಡೋಂಥ ಕೆಲಸ ನಾವು ಮಾಡ್ತೀವಂತ ತಿಳಿಸೋಂಥ ಕೆಲಸ ಮಾಡಿದ್ದಾರೆ. ಜೊತೆಯಲ್ಲಿ ನಾವು ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕು ಮೇಗಾ ಹೆಲ್ತ್ ಕ್ಯಾಂಪ್ ಅಂತ ಮಾಡ್ತಾಯಿದ್ದೀವಿ ಮಾಲೂರು ತಾಲೂಕಲ್ಲಿ. ನಗರದಲ್ಲಿ ಇಪ್ಪತ್ತೈದನೇ ತಾರೀಕು ಉದ್ಘಾಟನೆ ಮಾಡಿ ಪ್ರತಿಯೊಂದು ಗ್ರಾಮ ಪಂಚಾಯತಿನಲ್ಲಿ, ಗ್ರಾಮಗಳಲ್ಲಿ ಕೂಡ ಈ ಒಂದು ಹೆಲ್ತ್ ಕ್ಯಾಂಪು ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಪ್ರತಿ ಮನೆ ಮನೆಗೂ ಪಾಂಪ್ಲೆಟ್ ತಲುಪಿಸೋಂಥದ್ದಾಗುತ್ತೆ. ಯಾರಿಗೆಲ್ಲ ಸಮಸ್ಯೆಗಳಿದೆಯೋ ಅವರೆಲ್ಲ ಉಚಿತವಾಗಿ ಈ ಒಂದು ಹೆಲ್ತ್ ಕ್ಯಾಂಪಲ್ಲಿ ಭಾಗವಾಗಿ ಉಚಿತವಾಗಿ ಈ ಒಂದು ಟ್ರೀಟ್ಮೆಂಟ್ ಕೊಡೋಂಥದ್ದಾಗುತ್ತೆ. ಅದನ್ನೆಲ್ಲ ಬ ಅವರು ಬಳಸ್ಕೊಳ್ಳೋಂಥದ್ದು ಆಗಬೇಕು ಅಂತ ಸ ಉಪಯೋಗಿಸ್ಕೊಬೇಕಂತ ನಾನು ಈ ಮುಖಾಂತರ ಹೇಳೋದಕ್ಕೆ ಬಯಸ್ತೀನಿ. ಜೊತೆಯಲ್ಲಿ ಇವತ್ತಿನ ತಾಲೂ ಇವತ್ತಿನ ದಿವಸ ಮಾಲೂರು ತಾಲೂಕಲ್ಲಿ ನಡೀತಾ ಇರೋಂಥ ಭ್ರಷ್ಟಾಚಾರ ಇವತ್ತು ತುಂಬಿ ತುಳುಕ್ತಾ ಇದೆ. ಈಗ ಮಾಲೂರು ತಾಲೂಕಲ್ಲಿ ಮೂರು ಸಾವಿರ ಕೋಟಿ ಬಂದಿದೆ, ಅನುದಾನ ಬಂದಿದೆ ಅಂತಾರೆ, ಎಲ್ಲಿ ಅಭಿವೃದ್ಧಿಗಳಾಗ್ತಾ ಇದೆ ಅಂತ ಅಂತೂ ಕಾಣಿಸ್ತಾ ಇಲ್ಲ. ಇವತ್ತಿನ ದಿವಸ ಏನೇ ಒಂದು ರಸ್ತೆಗಳ ಸಮಸ್ಯೆಗಳಾಗಿರ್ಬೋದು, ಇವತ್ತು ಯಾವ ರಸ್ತೆಗಳು ಕೂಡ ಹೋದರೆ ಈ ಚಿಕ್ಕ ತಿರುಪತಿಯಿಂದ ಇವಾಗ ನಾವು ಸಂಪಂಗೇರಿಯಿಂದ ಮಾಲೂರು ಬರೋಂಥ ರಸ್ತೆ ಸುಮಾರು ಹದಿನೈದು ವರ್ಷಗಳಿಂದ ಆ ರಸ್ತೆಗಳು ಹಾಗೇ ಇದೆ. ದೊಡ್ಡ ದೊಡ್ಡ ಟ್ರಕ್ಗಳೆಲ್ಲ ಬಿದ್ದೋಗೋಂಥ ಪರಿಸ್ಥಿತಿಗಳಲ್ಲಿದೆ. ಸುಮಾರು ಜನ ಬಿದ್ದು ಕಾಲು ಕೈ ಮುರ್ಕೊಳ್ಳೋಂಥದ್ದು ಆಗ್ತಾ ಇದೆ. ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ. ಅದ್ರ ಬಗ್ಗೆ ಗಮನ ಹರಿಸೋಂಥದ್ದು ಆಗ್ತಾ ಇಲ್ಲ. ಇವತ್ತು ದಿವಸ ಅವರೇ ಕುಟುಂಬದವರು ಈ ಒಂದು ಕಾಂಟ್ರಾಕ್ಟ್ ತೊಗೊಂಡು ಕೆಲಸ ಮಾಡಿದ್ದಾರೆ, ಅದನ್ನು ಪ್ಯಾಚ್ ವರ್ಕ್ ಮಾಡುವಂಥ ಕೆಲಸ ಕೂಡ ಆಗ್ತಾ ಇಲ್ಲ. ಏನಿವತ್ತು ಸರ್ಕಾರ ಬಂದು ನಾಲ್ಕೈದು ತಿಂಗಳಲ್ಲಿ ನಾನು ಮಾಲೂರು ತಾಲೂಕಲ್ಲಿ ಅಭಿವೃದ್ಧಿ ಮಾಡ್ತೀನಿ ಅಂತ ತಿಳಿಸೋಂಥದ್ದಾಗಿತ್ತು. ಆದರೆ ಇವತ್ತು ಸರ್ಕಾರ ಬಂದು ಒಂದೂವರೆ ವರ್ಷ ಆದರೆ ಕೂಡ ಇವತ್ತು ಮಾಲೂರು ತಾಲೂಕಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ. ಇವತ್ತು ಯಾವುದೋ ಒಂದು ಸಣ್ಣ ಪುಟ್ಟ ಅಭಿವೃದ್ಧಿನ ದೊಡ್ಡದಾಗಿ ತೋರ್ಸೋಂಥದ್ದು ಆಗ್ತಾ ಇದೆ. ಮೂರು ಸಾವಿರ ಕೋಟಿ ಅನುದಾನ ಬಂದಿದೆ ಮಾಲೂರು ತಾಲೂಕಲ್ಲಿ, ನಾನು ಅಭಿವೃದ್ಧಿ ಮಾಡ್ತಾ ಇದ್ದೀನಿ ಅಂತಂದರೆ ಅದನ್ನು ಸುಮ್ ಎಲ್ಲಿ ಕೆಲಸ ಆಗ್ತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ ಇವತ್ತಿನ ದಿವಸ. ಇವತ್ತು ಮಾಲೂರು ತಾಲೂಕಲ್ಲಿ ಕೆರೆ ಅಭಿವೃದ್ಧಿ ಆಗ್ತಾ ಇದೆ. ಏನು ಮೂವತ್ತು ನಾಲ್ಕು ಕೋಟಿ ಆ ಕೆರೆಗೆ ಅಭಿವೃದ್ಧಿಗೆ ಅನುದಾನ ಬಿಟ್ಟು ಕೊಟ್ಟಿದ್ದಾರೆ. ಆ ಅನುದಾನ ಸಿ ಎಸ್ ಆರ್ ಫಂಡಲ್ಲಿ ಅದನ್ನು ಬಳಸ್ಬೋದಾಗಿತ್ತು. ಇವತ್ತು ನಗರದಲ್ಲಿ ಏನು ನಗರ ಟೌನಲ್ಲಿ ಆಗಬೇಕಾಗಿರೋಂಥ ರಸ್ತೆಗಳಿಗೆಲ್ಲ ಆ ಅನುದಾನ ಬಳಸ್ಬೋದಾಗಿತ್ತು. ಇವತ್ತು ಸುಮ್ಮನೆ ಆ ಕೆರೆಗೆ ದುಡ್ಡನ್ನ ಹಾಕಿ ವೇಸ್ಟ್ ಮಾಡೋಂಥ ಕೆಲಸ ಆಗ್ತಾಯಿದೆ. ಕೆರೆ ಕೂಡ ಅಭಿವೃದ್ಧಿ ಆಗಬೇಕು. ಆ ಅಭಿವೃದ್ಧಿ ಆಗಬೇಕಾದ್ರೆ ಇಲ್ಲಿ ಸ್ಥ ಸ್ಥಳೀಯವಾಗಿರುವಂಥ ಕಂಪನಿಗಳು ಸಿ ಎಸ್ ಆರ್ ಫಂಡಲ್ಲಿ ಅದನ್ನು ಬಳಸಬೇಕಾಗಿತ್ತು. ಇವತ್ತು ಸರ್ಕಾರದ ದುಡ್ಡು ತೊಗೊಂಡು ಅದರಲ್ಲಿ ಸರ್ಕಾರದ ದುಡ್ಡನ್ನ ಹಾಕಿ ಅದನ್ನು ತಾಲೂಕಿಗೆ ನಾ ರಸ್ತೆಗಳು ಮಾಡೋದಕ್ಕೆ ಅವಕಾಶ ಮಾಡಿಕೊಡಿದ್ರೆ ಬೇರೆ ಅದಕ್ಕೆಲ್ಲ ಬಳಸೋಂಥದ್ದು ಆಗ್ತಾಯಿದೆ. ಇವತ್ತು ನಿಜಕ್ಕೂ ಇವತ್ತು ನಾಚಿಕೆ ಆಗುತ್ತೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ಮಾಲೂರು ತಾಲೂಕಲ್ಲಿ ಅವರು ಗೆದ್ದಾಗ ಮಾಲೂರು ತಾಲೂಕಲ್ಲಿ ಎಲ್ಲೇ ಏನೇ ಭ್ರಷ್ಟಾಚಾರ ಆದರೆ, ಯಾವುದೇ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಿದ್ರೆ ಅದಕ್ಕೆ ನಾನೇ ಹೊಣೆ ಅಂತ ಘಂಟಾಘೋಷವಾಗಿ ಹೇಳ್ತಾ ಇದ್ರು. ಆದರೆ ಇವತ್ತು ಮಾಲೂರು ತಾಲೂಕಲ್ಲಿ ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲಿ ಕೂಡ ಭ್ರಷ್ಟಾಚಾರ ನಡೀತಾ ಇದೆ. ಯಾವುದೇ ಒಂದು ತಾಲೂಕು ಆಫೀಸಲ್ಲಿ ಹೋದರೆ ಯಾವುದೇ ಒಂದು ಕೆಲಸ ಕೂಡ ಆಗಲ್ಲ ಇವತ್ತು ದುಡ್ಡು ಕಾಸು ಇಲ್ದಿದ್ದು. ಯಾವ ಒಂದು ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಪಿ ಡಿ ಆಫೀಸ್ಗಳಲ್ಲಾಗಿರ್ಬೋದು, ಯಾವುದೇ ಒಂದು ಸಂಬಂಧ ಸರ್ಕಾರ ಸಂಬಂಧಪಟ್ಟ ಅಧಿಕಾರ ಆಫೀಸ್ಗಳಲ್ಲಿ ದುಡ್ಡು ಕಾಸು ಇಲ್ದಿದ್ದು ಬಡವ್ರ ಕೆಲಸಗಳಂತೂ ಏನೂ ಆಗ್ತಾನೇ ಇಲ್ಲ. ಎಲ್ಲ ಪರ್ಸೆಂಟೇಜ್ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಪರ್ಸೆಂಟೇಜ್ ಫಿಕ್ಸ್ ಮಾಡಿ ಇವತ್ತು ರೈತರಿಗಾಗಿರ್ಬೋದು, ಬಡವ್ರಿಗಾಗಿರ್ಬೋದು, ಯಾರಿಗೂ ಕೂಡ ಕೆಲಸಗಳಾಗ್ತಾ ಇಲ್ಲ. ಇವತ್ತು ಇವತ್ತು ತಾಲೂಕು ಆಫೀಸಲ್ಲಿ ಕೂಡ ದಾಖಲೆಗಳು ತಿದ್ದಂಥ ಕೆಲಸಗಳಾಗ್ತಾ ಇದೆ. ಅಲ್ಲಿ ದಾಖಲೆಗಳು ತಿದ್ದಿ ಆ ಸರ್ಕಾರದ ಜಾಗಗಳನ್ನ ಮಾಡ್ಕೊಳ್ಳೋಂಥದ್ದು ಆಗ್ತದೆ. ಅದನ್ನು ತುಂಬ ಭ್ರಷ್ಟಾಚಾರಗಳು ನಡೀತಾ ಇದೆ ತಾಲೂಕು ಆಫೀಸಲ್ಲಿ. ಇವತ್ತು ಬಡವ್ರಿಗೆ ಸೇರಬೇಕಾಗಿರೋಂಥ ಜಮೀನುಗಳು ಅವರು ಸ್ವಂತಕ್ಕೆ ಯಾರ್ಯಾರಿಗೋ ಮಾಡಿಕೊಂಡು ಇದನ್ನು ಮಾಡೋಂಥ ಕೆಲಸಗಳು ಕೂಡ ತಾಲೂಕಲ್ಲಿ ಆಗ್ತಾ ಇದೆ. ಇವತ್ತು ತಾವೆಲ್ಲ ಗಮನಿಸ್ತಾ ಇದ್ದೀರಿ ಏನೆಲ್ಲ ನಡೀತಾ ಇದೆ ಮಾಲೂರು ತಾಲೂಕಲ್ಲಿ. ಇದಕ್ಕೆಲ್ಲ ಕಡಿವಾಣ ಹಾಕೋಂಥ ಕೆಲಸ ಆಗಬೇಕು ಅಂತ ನಾನು ನಿಮ್ಮ ಮುಖಾಂತರ ಜನರು ಕೂಡ ಎಚ್ಚೆತ್ಕೊಬೇಕು. ಜನರು ಎಚ್ಚೆತ್ಕೊಂಡು ಇವತ್ತು ಬೀದಿಗೆ ಬಂದು ಇದಕ್ಕೆ ಹೋರಾಟ ಮಾಡೋಂಥ ಕೆಲಸ ಮಾಡಬೇಕು. ನಾವು ಕೂಡ ಅದಕ್ಕೆ ಬೆಂಬಲ ಕೊಡೋಂಥ ಕೆಲಸ ನಾನು ಮಾಡ್ತೀನಿ ಅಂತ ಹೇಳ್ತಾ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ಒಂದಿಷ್ಟು.